ನಮಸ್ಕಾರ ಸ್ನೇಹಿತರ, ಪೆಟ್ರೋಲ್ ಪಂಪ್ಗಳಲ್ಲಿ ಇನ್ನು ಮುಂದೆ ಹೊಸ ವರ್ಷಕ್ಕೆ ಆರು ವಸ್ತುಗಳು ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಹೌದು, ಕೇಂದ್ರ ಸರ್ಕಾರ ಎಲ್ಲ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಪೆಟ್ರೋಲ್ ಪಂಪ್ಗಳಲ್ಲಿ ಸಾರ್ವಜನಿಕರಿಗೆ ಆಗ್ತಕ್ಕಂತಹ ಮೋಸದ ಕುರಿತಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಂದ್ರ ಸರ್ಕಾರ ಗಮನಿಸಿ ಇದಕ್ಕೆ ಇನ್ನಷ್ಟು ಬಿಗಿ ಕ್ರಮಗಳನ್ನ ಕೈಗೊಂಡಿದೆ. ಹಾಗಾದ್ರೆ ಯಾವ ಯಾವ ವಸ್ತುಗಳನ್ನ ನಿಮಗೆ ವಿತರಣೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ? ಪೆಟ್ರೋಲ್ ಡೀಸೆಲ್ ಅಂತೂ ಕೊಡ್ತಾ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇನ್ನು ಇದರ ಹೊರತುಪಡಿಸಿ ಇನ್ನೇನೇನು ವಸ್ತುಗಳು ನಿಮಗೆ ಸಿಗತ್ತೆ ಪೆಟ್ರೋಲ್ ಹಾಕೊಳ್ಳೋದ್ರಿಂದ, ಸೊ ಎಲ್ಲವನ್ನು ಕೂಡ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಒಂದು ರೂಲ್ಸ್ ಏನೇನ್ ಬಂದಿದಾವೆ ಎಲ್ಲವನ್ನು ಕೂಡ ತಿಳಿತಾ ಹೋಗೋಣ. ತೀ- ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಯಾಕಂದ್ರೆ ಸ್ನೇಹಿತರೆ, ನಿಮ್ಮ ಹತ್ರ ಬೈಕ್ ಅಂತೂ ಖಂಡಿತವಾಗ್ಲೂ ಅಟ್ಲೀಸ್ಟ್ ಇದ್ದೇ ಇರತ್ತೆ. ದೊಡ್ಡ ದೊಡ್ಡ ವಾಹನಗಳು ಇರಬೇಕಂತೇನಿಲ್ಲ, ಬೈಕ್ ಆದ್ರೂ ಇದ್ದೇ ಇರತ್ತಲ್ವಾ, ಅದಕ್ಕೆ ಪೆಟ್ರೋಲ್ ಬೇಕೇ ಬೇಕು. ಸೊ ಅದರ ಜೊತೆಗೇನೆ ಗೂಡ್ಸ್ ವಾಹನಗಳು, ಅದು ಟ್ರಕ್ ಆಗಿರ್ಲಿ ಅಥವಾ ಟಾಟಾ ಎ ಸಿಗಳಾಗಿರ್ಲಿ ಅಥವಾ ಅಶೋಕ್ ಲೇಲ್ಯಾಂಡ್ ಈ ರೀತಿ ಕಾರು, ಇನ್ನಿತರ ವಾಹನಗಳನ್ನ ನೀವು ಹೊಂದಿದ್ದೆ ಆದ್ರೆ ನಿಮಗೆ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕೇ ಬೇಕಲ್ವಾ. ಸೊ ಹಾಗಾಗಿ ಎಲ್ಲವನ್ನು ಬಿಟ್ಟರು ನೀವು ಆ ಪೆಟ್ರೋಲ್ ಪಂಪ್ಗೆ ಹೋಗ್ಲೇಬೇಕಾಗತ್ತೆ. ಪೆಟ್ರೋಲ್ ಪಂಪ್ಗೆ ಹೋದಾಗ ಈ ಆರು ವಸ್ತುಗಳನ್ನ ನಿಮಗೆ ಕೊಡಲಾಗುತ್ತೆ. ಸೊ ಬಹಳಷ್ಟು ಕಡೆ ಮೋಸಗಳು ಪೆಟ್ರೋಲ್ ನಲ್ಲಿ ಆಗ್ತಾ ಇದೆ, ಡೀಸೆಲ್ ನಲ್ಲಿ ಆಗ್ತಾ ಇದೆ. ಸೊ ಇದನ್ನ ಗಮನಿಸಿದ ಸ- ಕೇಂದ್ರ ಸರ್ಕಾರ ಸೋಷಿಯಲ್ ಮೀಡಿಯಾಗಳಲ್ಲಿ ಇದರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಹರಡ ಹರಿದಾಡ್ತಿರುವಂತಹ ಕಾರಣಕ್ಕಾಗಿ ಇದಕ್ಕೆ ಇನ್ನಷ್ಟು ಬಿಗಿ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಪೆಟ್ರೋಲ್ ಪಂಪ್ ದವರ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕಿದಾರಂತಾನು ಹೇಳಬಹುದು. ಹಾಗಾದ್ರೆ ಏನೇನ್ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ? ಇದಷ್ಟೇ ಅಲ್ಲದೆ ಸ್ನೇಹಿತರೆ, ನಿಮಗೆ ಸರ್ಕಾರದಿಂದ ಯಾರ್ಯಾರು ವಾಹನಗಳನ್ನ ಚಲಾಯಿಸ್ತೀರಿ, ನಿಮ್ಗೆ ರೂಲ್ಸ್ ಗಳನ್ನು ತಂದಿದ್ದಾರೆ. ಆ ಒಂದು ರೂಲ್ಸ್ ಅನ್ನ ಪಾಲಿಸ್ಲಿಲ್ಲ ಅಂದ್ರೆ ದಂಡವನ್ನು ಕೂಡ ವಿಧಿಸ್ತಾರಂತ ಹೇಳಲಾಗಿದೆ. ಹಾಗಾದ್ರೆ ಬನ್ನಿ, ಮೊದಲು ನಾವು ಈ ಪೆಟ್ರೋಲ್ ಪಂಪ್ ನಲ್ಲಿ ಏನೇನು ವಸ್ತುಗಳನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪೆಟ್ರೋಲ್ ಪಂಪ್ ನಲ್ಲಿ ನೀವು ಅನೇಕ ಕಡೆ ನೋಡಿರ್ತೀರಿ, ಒಂದೊಂದು ಕಡೆ ಆ ಈ ಒಂದು ಟೈರ್ ಗಳಿಗೆ ಗಾಳಿ ಹಾಕುವಂತಹ ವ್ಯವಸ್ಥೆ ಇರುತ್ತೆ, ಒಂದೊಂದು ಕಡೆ ಇರೋದೇ ಇಲ್ಲ. ಆಲ್ಮೋಸ್ಟ್ ಹೆಚ್ಚಾನೆಚ್ಚು ಪೆಟ್ರೋಲ್ ಪಂಪ್ಗಳಲ್ಲಿ ಇರೋದೇ ಇಲ್ಲ. ಅದರಲ್ಲಿ ಲೋಕಲ್ ತಾಲೂಕು ಮಟ್ಟದಲ್ಲಿ ಅಂತೂ ಎಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಗಾಳಿಯನ್ನ ಫ್ರೀ ಆಗಿನೇ ಹಾಕಬೇಕನ್ನುವಂಥದ್ದು ಇಲ್ಲಿ ಸರ್ಕಾರದ ನಿಯಮ ಆಗಿದೆ ಪೆಟ್ರೋಲ್ ಪಂಪ್ ದವರಿಗೆ. ಸೊ ಹಾಗಾದ್ರೆ ಸ್ನೇಹಿತರೆ, ಈ ಒಂದು ಗಾಳಿ ವ್ಯವಸ್ಥೆ ಆಯ್ತು. ಇನ್ನು ಇದರ ಜೊತೆಗೆ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು. ಇದು ಕೆಲವೊಂದಿಷ್ಟು ಕಡೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ, ಇನ್ನು ಕೆಲವೊಂದಿಷ್ಟು ಕಡೆ ಸಿಗೋದಿಲ್ಲ. ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಈ ಸಾರ್ವಜನಿಕರು ಪೆಟ್ರೋಲ್ ಪಂಪ್ಗೆ ಬಂದಿರ್ತಾರಲ್ವಾ, ಪೆಟ್ರೋಲ್ ಹಾಕ್ಲಿಕ್ಕೆ, ಡೀಸೆಲ್ ಹಾಕ್ಲಿಕ್ಕೆ, ಎಲ್ಲರಿಗೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲೇಬೇಕಂತ ಕಡ್ಡಾಯವಾಗಿ ಪೆಟ್ರೋಲ್ ಪಂಪ್ ದವರಿಗೆ ತಿಳಿಸಲಾಗಿದೆ. ಒಂದು ವೇಳೆ ನಿಮ್ಮ ಒಂದು ಪೆಟ್ರೋಲ್ ಹಾಕೋದ್ರಲ್ಲಿ ಏನಾದ್ರೂ ನಿಮಗೆ ಕುತಂತ್ರ ಮಾಡಿ ಮೋಸ ಮಾಡಿದ್ದೆ ಆದ್ರೆ, ಅಥವಾ ಈ ರೀತಿ ವ್ಯವಸ್ಥೆ ಇರ್ಲಿಲ್ಲ ಅಂದ್ರೆ ಯಾವ ನಂಬರ್ಗೆ ಕರೆ ಮಾಡಬೇಕು, ದೂರನ್ನ ನೀಡಬೇಕು ಅಂತ ನಾನು ಹೇಳ್ತೇನೆ ಮುಂದೆ. ಇನ್ನು ಇದಾದ ತಕ್ಷಣ ಇನ್ನು ಸಾರ್ವಜನಿಕರಿಗೆ ಶೌಚಾಲಯದ ವ್ಯವಸ್ಥೆ ಇರಬೇಕಂತ ಹೇಳಲಾಗಿದೆ. ಪೆಟ್ರೋಲ್ ಪಂಪ್ ನಲ್ಲಿ ಶೌಚಾಲಯದ ವ್ಯವಸ್ಥೆ ಸಿಬ್ಬಂದಿಗಳಿಗೂ ಕೂಡ ಇರ್ಬೇಕು, ಅಂದ್ರೆ ಕಾರ್ಮಿಕರಿಗೆ, ಕೆಲಸಗಾರರಿಗೆ ಅವ್ರಿಗೂ ಕೂಡ ಇರಬೇಕು. ಇನ್ನು ಸಾರ್ವಜನಿಕರಿಗೆ ಪೆಟ್ರೋಲ್ ಹಾಕ್ಸ್ಕೊಳ್ಳಿಕ್ಕೆ ಬಂದಂತವರಿಗೂ ಕೂಡ ಈ ಶೌಚಾಲಯ ವ್ಯವಸ್ಥೆ ಇರಬೇಕು. ತುರ್ತು ಸಂದರ್ಭದಲ್ಲಿ ಇದು ಬೇಕಾಗತ್ತೆ. ಇನ್ನು ಇದರ ಜೊತೆಗೆ ತುರ್ತು ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸಾ ಕಿಟ್ಗಳು ಕೂಡ ಇರಬೇಕಂತ ಹೇಳಲಾಗಿದೆ. ಹೌದು ಸ್ನೇಹಿತರೆ, ತುರ್ತು ಸಂದರ್ಭದಲ್ಲಿ ಈ ಕಿಟ್ಗಳ ವಿತರಣೆ, ಈ ಒಂದು ಒಂದು ಪ್ರಥಮ ಒಂದು ಚಿಕಿತ್ಸೆಯ ಕಿಟ್ಗಳು, ಅಂದ್ರೆ ಏನಾದ್ರೂ ತೊಂದರೆ ಆದ್ರೆ, ವಾಹನಗಳು ಆಕ್ಸಿಡೆಂಟ್ ಆಗಿ ಅಲ್ಲೇ ಬಿದ್ದಿದ್ರೆ, ಸಣ್ಣ ಪುಟ್ಟದ ಒಂದ್ ಸ್ವಲ್ಪ ಏನಾದ್ರೂ ತೊಂದರೆ ಆಗಿದ್ರೆ ಅದಕ್ಕೆ ಏನ್ ಮಾಡ್ಬೇಕು, ಅದು ಆ ಕಿಟ್ಗಳು ಅಲ್ಲಿ ಇರ್ಬೇಕಂತ ಹೇಳಲಾಗಿದೆ. ಇನ್ನು ಇದಾದ ಮೇಲೆ ಗ್ರಾಹಕರ ಆ ನಿರ್ಧಾರವಾಗಿ ಇಂಧನವನ್ನ ಪಡೆಯಲಿಕ್ಕೆ, ಅಂದ್ರೆ ಸಿಬ್ಬಂದಿಗಳು ಏನ್ ಮಾಡ್ತಾರೆ, ಗ್ರಾಹಕರಿಗೆ ಇಂಧನದ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಿಲ್ಲ. ಅದ್ರೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಇಂಧನ ಪಡೆಯುವಲ್ಲಿ ಸಿಬ್ಬಂದಿಗಳಿಗೆ ಸಹಕರಿಸಬೇಕು. ಅದ್ರ ಬಗ್ಗೆ ಡೀಟೇಲ್ ಅನ್ನ ಹೇಳ್ಬೇಕು, ಇಷ್ಟಿದೆ, ಇಂತಿಷ್ಟಿದೆ, ಇಷ್ಟು ಹೆಚ್ಚಾದ್ಮೇಲೆ ಹೇಳ್ಬೇಕು, ಕಡಿಮೆ ಆದ್ಮೇಲೆ ಹೇಳ್ಬೇಕು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ಕೊಡ್ತಾ ಇರ್ಬೇಕು. ಒಟ್ಟಾರೆಯಾಗಿ ಪೆಟ್ರೋಲ್ ಪಂಪ್ಗಳು ಆಕ್ಟಿವ್ ಅಲ್ಲಿ ಇರ್ಬೇಕು. ಇದರ ಜೊತೆಗೆ ಪೆಟ್ರೋಲ್ ಡೀಸೆಲ್ ನಲ್ಲಿ ಕುರಿತಂತೆ ಗ್ರಾಹಕರಿಗೆ ಮಾಹಿತಿ ನೀಡುವುದರ ಜೊತೆಗೆ ಇನ್ನು ಇಂಧನ ಪಡೆಯುವುದರಲ್ಲಿ ಸಿಬ್ಬಂದಿಗೆ ಸಹಕರಿಸಬೇಕು. ಏನಾದ್ರೂ ಹೆಚ್ಚು ಕಡಿಮೆ ಆಗತ್ತೆ, ಇಂಧನ ಒಂದೊಂದ್ ಸಾರಿ ಹೆಚ್ಚೇ ಬಿಟ್ಟು ಬಿಡ್ತಾರೆ, ಒಂದೊಂದ್ ಸಾರಿ ಕಡಿಮೆ ಬಿಡ್ತಾರೆ, ಅಲ್ಲಿ ವಾದ ವಿವಾದಗಳು ಆಗ್ತವೆ, ಅಲ್ಲಿ ಕೂಡ ಸಹಕರಿಸಬೇಕು. ಚೆನ್ನಾಗಿ ಮಾತನಾಡೋದೇನಿದೆ ಅದನ್ನ ಬ ಕೆಲಸವನ್ನ ಬಗೆಹರಿಸ್ಕೊಳ್ಬೇಕಂತ ಇಲ್ಲಿ ಸರ್ಕಾರ ತಿಳಿಸಲಾಗಿದೆ. ಈ ರೀತಿ ಬಹಳಷ್ಟು ಕಡೆ ಪೆಟ್ರೋಲ್ ಬಂಕ್ಗಳಲ್ಲಿ ಈ ರೀತಿ ನಡೀತಾ ಇದೆ ಮೋಸಗಾರಿಕೆ ಅದು. ಸೊ ಆ ಒಂದು ಕಾರಣಕ್ಕಾಗಿ ಈ ಒಂದು ಕ್ರಮವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಕುಡಿಯುವ ನೀರಿನ ವ್ಯವಸ್ಥೆ ಅಂತೂ ಮುಖ್ಯವಾಗಿ ಬೇಕು, ಗಾಳಿಯ ವ್ಯವಸ್ಥೆ ಅಂತೂ ಬೇಕು, ಶೌಚಾಲಯ, ಈ ಮೂರು ಇಂಪಾರ್ಟೆಂಟ್ ಇದಾವೆ ಮುಖ್ಯವಾಗಿ. ಇವುಗಳು ಬೇಕೇ ಬೇಕು ಪೆಟ್ರೋಲ್ ಪಂಪ್ ನಲ್ಲಿ ಅಂತ ಕಡ್ಡಾಯವಾಗಿ ತಿಳಿಸಲಾಗಿದೆ. ಸೊ ಇನ್ನು ಸ್ನೇಹಿತರೆ, ಸಾರಿಗೆ ಇಲಾಖೆಯಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಒದಗಿಸಿಕೊಡ್ತೀನಿ. ಯಾಕಂದ್ರೆ ಬಹಳಷ್ಟು ಕಡೆ ಆಕ್ಸಿಡೆಂಟ್ ಆಗ್ತವೆ. ಯಾವ ಕಾರಣಕ್ಕಾಗಿ ಅಂದ್ರೆ ಫುಟ್ಪಾತ್ ಮೇಲೆ ಹೋಗೋದೊಂದು ಕಾರಣಕ್ಕಾಗಿ. ಇದಕ್ಕೆ ಹತ್ತು ಸಾವಿರದವರೆಗೂ ಕೂಡ ದಂಡವನ್ನ ಸಾರಿಗೆ ಇಲಾಖೆ ವಿಧಿಸತ್ತೆ ಅಂತ ತಿಳಿಸಲಾಗಿದೆ. ಇದಾದ ಮೇಲೆ ಸ್ನೇಹಿತರೆ, ಬಹಳಷ್ಟು ಜನ ಯೆಲ್ಲೋ ಫೋರ್ಸ್ ಆಗಿರ್ತಕ್ಕಂತಹ ಹೆಡ್ಲೈಟ್ ಅನ್ನ ಹಾಕೊಂಡಿರ್ತೀರಿ. ನಿಮ್ಮ ಹತ್ರ ಕಾರ ಇರ್ಲಿ, ಬೈಕ್ ಇರ್ಲಿ, ಯಾವುದೇ ವಾಹನ ಇರ್ಲಿ, ಅದಕ್ಕೆ ಯೆಲ್ಲೋ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ ಅನ್ನ ಹಾಕಿದ್ರೆ ನೀವು ಆ ಒಂದು ಎಲ್ ಇ ಡಿ ಲೈಟ್ ಅನ್ನ ಹಾಕೊಂಡಿರ್ತಕ್ಕಂತಹ ಕಾರಣಕ್ಕಾಗಿ ಮುಂದೆ ಬರ್ತಕ್ಕಂತಹ ವಾಹನಗಾರರಿಗೆ ಆ ಪಕ್ಕಕ್ಕಿರುವಂತಹ ರಸ್ತೆ ಕಾಣಿಸೋದಿಲ್ಲ. ನಿಮ್ಮ ಫೋರ್ಸ್ ಆಗಿಂತ ಲೈಟ್ ಅವರ ಕಣ್ಣ ಮೇಲೆ ಬಿದ್ರೆ ಪಕ್ಕಕ್ಕಿರುವಂತಹ ರಸ್ತೆ ಕಾಣೋದಿಲ್ಲ. ಹೀಗಾಗಿ ಅಲ್ಲಿ ಕೂಡ ಅಪಘಾತ ಆಗುವಂತಹ ಸಂದರ್ಭ ಇರುತ್ತೆ. ಸೊ ಅದಕ್ಕೂ ಕೂಡ ಫೈನ್ ಹಾಕಲಾಗತ್ತೆ ಎನ್ನುವಂತಹ ಇಲ್ಲಿ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಇನ್ನು ರಾಂಗ್ ಸೈಡ್ ಡ್ರೈವ್ ಮಾಡಿದ್ರು ಸಹಿತ ನಿಮಗೆ ಖಂಡಿತವಾಗ್ಲೂ ದಂಡ ಬೀಳುತ್ತೆ. ಯಾಕಂದ್ರೆ ಬರ್ತಕ್ಕಂಥವರ ಮೇಲೆ ವಿಶ್ವಾಸ ಇಲ್ಲ, ನಿಮ್ಮ ಮೇಲೇನು ವಿಶ್ವಾಸ ಇರೋದಿಲ್ಲ. ಯಾಕಂದ್ರೆ ನೀವೇ ಮೊದಲು ಈಗ ರಾಂಗ್ ಸೈಡ್ ಹೋಗ್ತಾ ಇರ್ತೀರಿ, ಇನ್ನು ಅವ್ರು ಹೇಗ್ ಬೇಕೋ ಹಾಗ ಒನ್ ವೇ ಇದ್ದಾಗ ಹೇಗ್ ಬೇಕೋ ಹಾಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದ್ದೆ ಆದ್ರೆ ಮತ್ತಷ್ಟು ಅದು ನಿಮ್ಮ ಮೇಲೇನೆ ಹೊಲೆ ಬೀಳುತ್ತೆ. ಇನ್ನು ನಿಮಗೂ ಕೂಡ ತೊಂದರೆ ಆಗಬಹುದಲ್ವಾ, ನಿಮ್ಮ ಒಂದು ಬೌಡಿಗೂ ಏನಾದ್ರೂ ಆಗಬಹುದು. ಹೀಗಾಗಿ ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ ಅಂತ ಸಾರಿಗೆ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಅದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇನ್ನು ಸ್ನೇಹಿತರ, ಇದ್ರ ಬಗ್ಗೆ ಮಾಹಿತಿ ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನೇನೇ ಇನ್ಫಾರ್ಮೇಶನ್ ಬಂದ್ರು ತಿಳಿಸ್ತಾ ಇರ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.